ಅನೇಕ ಶತಮಾನಗಳವರೆಗೆ ಅನೇಕ ಮಹರ್ಷಿಗಳಿಗೆ, ದೃಷ್ಟಾರರಿಗೆ ಪ್ರತ್ಯಕ್ಷವಾಗಿದ್ದಂಥ ವೇದ ಮಂತ್ರಗಳದ್ದು ಒಂದು ದೊಡ್ಡ ಕಾಡೇ ಆಗಿತ್ತು. ಕಾಡು ಥರ ಹರಡ್ಕೊಂಡಿತ್ತು. ಹರಡ್ಕೊಂಡಿದ್ದಂದನ್ನು ಒಂದು ಕ್ರಮ, ಒಂದು ವ್ಯವಸ್ಥೆ ಒಳಪಡಿಸಿ ಅವುಗಳನ್ನು ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ ಅಂತ 4 ಭಾಗಗಳನ್ನಾಗಿ ಮಾಡಿ ಅದಕ್ಕೆ ಹೇಳಿದ್ರಿಂದಾನೇ ಅವ್ರ ಹೆಸರು ವೇದವ್ಯಾಸ ಅಂತ ಆದದ್ದು. ವೇದಗಳನ್ನು ಭಾಗ ಮಾಡಿದವರು ಅಂಥೇಳಿ ವೇದವ್ಯಾಸ ಅಂತ ಆದವರು. ಮಹಾಭಾರತದ ಸುರಮ್ಯ ಕಥೆಯನ್ನು ಹೇಳಿದವರವರು. ಇಡೀ ಮನುಕುಲವೇ ತಲ್ಲಣವಾಗುವಂಥ ಮಹಾಯುದ್ಧದೊಂದಿಗೆ ಮುಗಿಯುವಂಥ ಮಹಾಭಾರತ ಸಣ್ಣ ಯುದ್ಧ ಅಲ್ಲ, ಒಂದು ಗ್ರೇಟೆಸ್ಟ್ ವಾರ್ಸ್. 18 ಅಕ್ಷೋಹಿಣಿ ಸೈನ್ಯ ಹೋಗಬೇಕಾದ್ರೆ 18 ದಿವಸದಲ್ಲಿ ಅದೆಂಥ ಯುದ್ಧ ಆಗಿದ್ದಿರಬೇಕು ಅಂತ ಮನುಷ್ಯ ತಲ್ಲಣ ಬಡಗುವಂಥ ಮಹಾಯುದ್ಧದೊಂದಿಗೆ ಕೊನೆಗೊಳ್ಳುವಂಥ ಕಥೆಯನ್ನು ಬರೆದ ಮೇಲೆ ಸ್ವಲ್ಪ ಮನಸ್ಸಿಗೆ ಸಂಕಟ ಆಯ್ತಂತೆ ವೇದವ್ಯಾಸರಿಗೆ. ಇಷ್ಟು ದೊಡ್ಡ ಕಾವ್ಯ ಬರೆದ್ರು ಮನಸ್ಸಿಗೆ ಸಮಾಧಾನ ಆಗದೆ ಹೋದಾಗ ಯಾರೋ ನಾರದರು ಹೇಳ್ತಾರೆ ಅವರಿಗೆ, ಅಯ್ಯ ನೀ ಬರೆದಿದ್ದೀಯಾ, ಕೃಷ್ಣನ ಬಗ್ಗೆ ಬರೆದಿದ್ದೀರಿ ನಿಜ ಅದರೊಳಗೆ, ಆದರೆ ಬರೀ ಕೃಷ್ಣನ್ ಬರೀಲಿಲ್ಲ, ಪಾಲಿಟಿಕ್ಸು ಸೇರ್ಕೊಂತ ಅದರೊಳಗೆ. ಈ ಪಾಲಿಟಿಕ್ಸ್ ಬಂದರೆ ಮನಸ್ಸಿಗೆ ತಳ್ಳನ ಆಗೋದೆ, ಮತ್ತೆ ಇನ್ನೇನಾಗೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಅದೆಲ್ಲ ಬರೆದು ಕೃಷ್ಣನ್ ಬರೆದಿದ್ದೀರಿ, ಇನ್ನು ಮನಸ್ಸಿಗೆ ಶಾಂತಿ ಸಿಗ್ಬೇಕಾದ್ರೆ ಬರೀ ಕೃಷ್ಣಂದೇ ಬರೀರಿ ಅಂತ ಹೇಳಿ ಅದಕ್ಕೆ ಕೃಷ್ಣನ ಕಥೆಯನ್ನು ಬರೆದು ಭಾಗವತ ಬರೆದ್ರು. ಮಹಾಭಾರತ ಆದಮೇಲೆ ಭಾಗವತ ಬರೆದ್ರು, ಬ್ರಹ್ಮಸೂತ್ರ ಬರೆದ್ರು, ಭಕ್ತಿ ಕರ್ಮ ಜ್ಞಾನಗಳ ಸಮನ್ವಯ ಆಗುವಂಥ ಬ್ರಹ್ಮಸೂತ್ರಗಳನ್ನು ಬರೆದ್ರು. 18 ಪುರಾಣಗಳು, 18 ಉಪಪುರಾಣಗಳು, ಆಯುರ್ವೇದ, ಜ್ಯೋತಿಷ್ಶಾಸ್ತ್ರ, ಧರ್ಮಶಾಸ್ತ್ರಗಳ ಗ್ರಂಥಗಳು, ಭಾಷ್ಯಗಳು. ಇದನ್ನ ಅರ್ಥ ಇದೆಯಾ ಬರೆಯೋದಕ್ಕೆ ಅಂತಂದರೆ ಅದ್ಭುತ ಅಲ್ವಾ? ಇಷ್ಟನ್ನೆಲ್ಲ ಬರೆದ್ರು ಅವರ ಕೈಯಾಡಿಸದೇ ಇರುವಂಥ ಜ್ಞಾನದ ವಿಭಾಗವೇ ಉಳಿಲಿಲ್ಲ ಅಂತ. ಇಂಥ ವಿಭಾಗದಲ್ಲಿ ವೇದವ್ಯಾಸರು ಬರೀಲಿಲ್ಲ ಅಂತ ಉಳಿಲಿಲ್ಲ. ಅದಕ್ಕೆ ಉಳಿದ ಯಾವುದೇ ಸಾಹಿತ್ಯ ಇದ್ದರೂ ಅದನ್ನು ವ್ಯಾಸೋಚ್ಛಿಷ್ಟ ಅಂತ ಕರೆಯೋದು. ವ್ಯಾಸರು ಬಿಟ್ಟಿದ್ದನ್ನು, ವ್ಯಾಸರು ಬಿಟ್ಟು ಉಳಿದದ್ದು ಇದು ವ್ಯಾಸೋಚ್ಛಿಷ್ಟ ಅಂತ. ಅಂದರೆ ಏನು ಬರೆದ್ರು ಕೂಡ ಅವರು ಬರೆದದ್ದೇ. ನಾನೇನು ಹೊಸಾದ್ ಬರೆದ್ರು ಹೊಸಾದ್ ಬರಿತೀನಿ ಅಂತಲ್ಲ, ಅದರ ಮೂಲ ಚಿಂತನೆ ವ್ಯಾಸರು ಯಾವುದೋ ಗ್ರಂಥದಲ್ಲಿ ಇದ್ದೇ ಇದೆ ಅಂತ ಅರ್ಥ. ಆದ್ದರಿಂದ ಯಾವುದು ಬರೆದ್ರೂ ವ್ಯಾಸೋಚ್ಛಿಷ್ಟ ಅಂತ ಆಗ್ತದೆ. ಪ್ರತಿಯೊಂದು ಕೃತಿ ಕೂಡ ವ್ಯಾಸರದು ಪೂರ್ಣ ಜ್ಞಾನದ ಕಲ್ಪನೆ, ಅದರೊಳಗೆ ಅರ್ಧಮರ್ಧ ಇಲ್ಲ. ಮತ್ತಿನ್ನೊಂದು, ಪ್ರತಿಯೊಂದರಲ್ಲಿ ಕೂಡ ಪ್ರಪಂಚದ ಕಲ್ಯಾಣದ ಮಾತು. ಇದು ಬಹಳ ನೆನಪಿಟ್ಟುಕೋಬೇಕಾದದ್ದು. ಬರೀ ಸಾಹಿತ್ಯ ಬರೆಯೋದೊಂದಲ್ಲ, ಮನಸ್ಸಿಗೆ ಸಂಕಟ ಆಗುವಂಥ, ತಲ್ಲಣ ಆಗುವಂಥ ಸಾಹಿತ್ಯ ಅಲ್ಲ ಇದು. ಈ ಸಾಹಿತ್ಯ ಓದಿದ್ದು ಯಾವಾಗಲೂ ಪ್ರಪಂಚದ ಕಲ್ಯಾಣ ಆಗುವ ದೃಷ್ಟಿಯಿಂದಾನೇ ಬರೆದಂಥ ಸಾಹಿತ್ಯ ಪ್ರತಿಯೊಂದು ಕೂಡ. ಇನ್ನು ಸಮಾಜ ದೃಷ್ಟಿಯಿಂದ ವೇದವ್ಯಾಸರು ಮಾಡಿದ್ದ ಹೇಗೆ? ಈ ಸನ್ಯಾಸಿಗಳು 4 ತಿಂಗಳು ಮಳೆಗಾಲದಲ್ಲಿ ಚಾತುರ್ಮಾಸ್ಯ ಅಂತ ಒಂದು ಕಡೆ ಇರ್ತಾರೆ. ಈ ಪದ್ಧತಿ ಹಾಕಿಕೊಟ್ಟದ್ದು ವೇದವ್ಯಾಸರು ಅಂತ. ಉದ್ದೇಶ ಇಷ್ಟೇನೆ, ಸನ್ಯಾಸಿಗಳು 8 ತಿಂಗಳು ಓಡಾಡ್ತಿರ್ತಾರೆ. ಒಂದು 4 ತಿಂಗಳು ಆಗಿನ ಕಾಲದಲ್ಲಿ ಮಳೆಗಾಲದಲ್ಲಿ ಪ್ರವಾಸ ಕಷ್ಟ, ಒಂದು ಕಡೆ ಕೂತ್ಕೊಳ್ಳಿ. ಇನ್ನೊಂದು ಮುಖ್ಯವಾದ ಚಿಂತನೆ ಅದ್ರ ಹಿಂದಿರೋದು, ಬರೀ ನೀವು ಮಾತಾಡ್ತಿದ್ರೆ ಸಾಲದಯ್ಯ, ಟ್ಯಾಂಕ್ ತುಂಬಿಸ್ಕೋಬೇಕಲ್ಲ.
ಈಗ ಜ್ಞಾನ ಬರೀ ಕೊಡೋದಷ್ಟೇ ಅಲ್ಲ, ಅದನ್ನು ತುಂಬಿಸ್ಕೋಬೇಕಲ್ಲ. ಅದಕ್ಕೆ 4 ತಿಂಗಳು ಒಂದು ಕಡೆ ಕೂತ್ಕೊಳ್ಳಿ, ನೀವು ಅಧ್ಯಯನ ಮಾಡಿ ತಿಳ್ಕೊಳ್ಳಿ, ಆಮೇಲೆ ಸಮಾಜಕ್ಕೆ ಹೇಳಿ ಅಂತ ಹೇಳಿ ಸಮಾಜ ಇವರಿಗೆ ಸನ್ಯಾಸಿಗಳಿಗೆ ಹೇಳಿದಂಥದ್ದು ಚಾತುರ್ಮಾಸ್ಯ ಪದ್ಧತಿ ಕೊಟ್ಟು, ಇದ್ರ ಜೊತೆಗೆ ಇನ್ನೊಂದು ಬಹುದೊಡ್ಡ ಕೆಲಸವನ್ನು ವೇದವ್ಯಾಸರು ಮಾಡ್ತಾರೆ. ತೀರ್ಥಕ್ಷೇತ್ರಗಳಿಗೆ ಹೋಗೋದು ಹೇಗೆ ಅಂತ ಬರೀತಾರೆ ಪುರಾಣಗಳಲ್ಲಿ. ತೀರ್ಥಕ್ಷೇತ್ರಗಳಿಗೆ ಹೋದಾಗ ಹೇಗೆ ನೋಡಬೇಕು, ಹೇಗೆ ಇರಬೇಕು, ಆ ವಿಧಾನಗಳನ್ನು ಕಲಿಸಿಕೊಟ್ಟು ತೀರ್ಥಕ್ಷೇತ್ರ ಮಾಡಿ ಅಂತ ಹೇಳಿ ಒಂದು ಥರದ ಈ ಭಾವೈಕ್ಯತೆಯನ್ನು ತಂದು ಶಂಕರಾಚಾರ್ಯ ಮಾಡಿದ್ದು ಅದೇ ಅಲ್ವಾ, ಅದ್ಭುತವಾಗಿ 4 ಸೆಂಟರ್ ಮಾಡಿ integration, emotional integration, religious integration, ಆ ಇಂಟಿಗ್ರೇಷನ್ ಮಾಡಿದವರು ಮೊಟ್ಟ ಮೊದಲು ವೇದವ್ಯಾಸರು. ಅದರ ಮೂಲಕ, ಈ ಐಕ್ಯತೆಯ ಮೂಲಕ ದೇಶ ಪ್ರೇಮವನ್ನು ತುಂಬಿದವರು. ನೀವು ಮಹಾಭಾರತ ಕೆಲವೊಂದು ಪದ್ಯ ಓದ್ತಾ ಇದ್ದರೆ ಒಂಥರ ರೋಮಾಂಚನ ಆಗಿಬಿಡ್ತದೆ. ನನ್ನ ದೇಶ ಇಂಥದ್ದು, ಭರತ ವರ್ಷ ಇಂಥದ್ದು ಅಂತ ಹೇಳಬೇಕಾದ್ರೆ ಹೆಮ್ಮೆ ಹೆಗಲು ಆಕಾಶ ಮುಟ್ತದೆ. ಆದ್ದರಿಂದ ಈ ಜಗತ್ತನ್ನು ನೋಡೋದ್ರ ಮೂಲಕ ನನ್ನ ದೇಶದ ಬಗ್ಗೆ ಪ್ರೀತಿಯನ್ನು ಕೊಟ್ಟಂಥವರು ವೇದವ್ಯಾಸರು, ಆಗಿನ ಕಾಲ ಕೊಟ್ಟವರು. ಅದಕ್ಕೆ ಈಗ ಈ ಗ್ರಂಥವನ್ನು, ಯಾವುದೇ ಗ್ರಂಥವನ್ನು ಪಾರಾಯಣ ಮಾಡುವಾಗ ಈ ಮೊದಲು ವ್ಯಾಸಪೀಠ ಅಂತ ಇರ್ತದೆ, ತಾವು ನೋಡಿದ್ದೀರಿ. ಮೊದಲು ವ್ಯಾಸಪೀಠದ ಪುಸ್ತಕ ಇಟ್ಕೊಂಡು ಹೇಳ್ತಾರೆ. ಆ ಪೀಠಕ್ಕೆ ವ್ಯಾಸಪೀಠ ಅಂತ ಹೇಳೋದು ಉದ್ದೇಶ 2-3 ಕಾರಣಕ್ಕೆ. ಒಂದು, ವ್ಯಾಸರಿಗೆ ಒಂದು ಎತ್ತರದ ಸ್ಥಾನ ಇರಲಿ ಅಂತ ಒಂದಿದ್ರೆ, ಆ ಯಾವ ಪುಸ್ತಕ ಇಟ್ಟರೂ ಅದು ವ್ಯಾಸರ ಚಿಂತನೆನೇ ಅದು, ಗೊತ್ತಾಯ್ತಲ್ಲ. ಈಗ ನಮ್ಮಲ್ಲಿ ಮ್ಯಾಥಮೆಟಿಕ್ಸಲ್ಲಿ ಒಂದು ಯೂನಿವರ್ಸಲ್ ಸೆಟ್ ಅಂತ ಬರುತ್ತೆ. ಜಗತ್ತಲ್ಲಿ ಇರೋದೆಲ್ಲ ಒಂದು ಯೂನಿವರ್ಸಲ್ ಸೆಟ್, ಅದ್ರ ಬಿಟ್ಟು ಹೊರಗೆ ಯಾವುದೂ ಇಲ್ಲ ಅಂತ. ಅದು ವ್ಯಾಸರ ಜ್ಞಾನ ಅಂತ ತಿಳ್ಕೊಂಡ್ಬಿಟ್ರೆ ನಾನು ಏನು ಹೇಳಿದ್ರು ಅದರದ್ದೇ ಒಂದು ಭಾಗ ಅದು. ಅದಕ್ಕೆ ಯಾವುದೇ ಪುಸ್ತಕವನ್ನು ವ್ಯಾಸಪೀಠದಲ್ಲಿಟ್ಟರೂ ಅದು ವ್ಯಾಸ ಚಿಂತನೆಯೇ ಆಗ್ತದೆ. ಅಥವಾ ನೀವು ಹೇಳಿದ್ದನ್ನು ಯಾವುದೋ ರೂಪದಲ್ಲಿ ವ್ಯಾಸರು ಮೊದಲೇ ಹೇಳಿದ್ದಾರೆ, ಹೊಸದೇನು ಹೇಳಿಲ್ಲ ಅಂತ ಆ ಥರದಾಗುವಂಥದ್ದು. ಅದರಿಂದ ಮೂಲ ಚಿಂತನೆ ಆ ದೃಷ್ಟಿಯಿಂದಾನೇ ಬಂದದ್ದು ಅನ್ನೋ ದೃಷ್ಟಿಯಿಂದ ವ್ಯಾಸಪೀಠ ಅಂತ ಇರ್ತಾರೆ. ಮತ್ತು ಪುಸ್ತಕದ ನೀವು ಪ್ರವಚನ ಮಾಡಿದರೂ ಕೂಡ ಸಂದೇಶ ಕೂಡ ವ್ಯಾಸ ಸಂದೇಶವೇ ಅಂತ ಕರೆಯೋದು ಅದನ್ನು. ಇನ್ನೊಂದು ಪದ ಉಪಯೋಗಿಸ್ತೀವಿ ನಾವು, ವ್ಯಾಸ ಪೂಜೆ ಅಂತ ಉಪಯೋಗಿಸ್ತೀವಿ. ಹಿರಿಯರನ್ನು ಗೌರವ ಮಾಡುವಾಗ ವ್ಯಾಸ ಪೂಜೆ ಮಾಡೋದು ಅಂತ. ಅಂದರೆ ಹಿರಿಯರನ್ನು ಗೌರವ ಮಾಡಿದಾಗ ಹಿರಿಯ ವ್ಯಾಸರ ನೆನೆಸ್ಕೊಂಡು ಮಾಡಬೇಕು ಅಂತ. ಆದ್ದರಿಂದ ನನಗನ್ಸಿದ್ದು ವ್ಯಾಸರ ಪೂಜೆಯನ್ನು ಮಾಡಿದರೆ ಎಲ್ಲ ಹಿರಿಯರ ಪೂಜೆ ಮಾಡಿದಂಗೆ ಆಗ್ತದೆ ಅಂತ ಆ ದೃಷ್ಟಿಯಿಂದ. ಮೊನ್ನೆ ಒಬ್ಬರು ನನಗೆ ಈ ರೇಖಾಗಣಿತದ ಪಂಡಿತರು ಸಿಕ್ಕರು, ಜಾಮೆಟ್ರಿ ಟೀಚರ್ ಒಬ್ಬರು, ಭಾಳ ಫೇಮಸ್ ಜಾಮೆಟ್ರಿ ಟೀಚರ್. ಅವರೊಂದು ಮಾತು ಹೇಳ್ತಾ ಇದ್ರು, ಸರ್ ವ್ಯಾಸ ಅಂದರೆ ಅದ್ಭುತ ಅಲ್ವಾ, ನೋಡಿ ಹೇಗಿರ್ತದೆ. ಗಣಿತದಲ್ಲಿ ವ್ಯಾಸದ ಬಗ್ಗೆ ಹೇಳ್ತಾ ಇದ್ರು ಅವರು. ಈ ವೃತ್ತ ಅಂತ ಹೇಳ್ತೀವಲ್ಲ, ಸರ್ಕಲ್, ಅದಕ್ಕೆ 4 ಮುಖ್ಯ ಅಂಶಗಳಿದ್ದಾವೆ ಅದರೊಳಗೆ. ಒಂದು ಕೇಂದ್ರ ಬಿಂದು, ಅದೇ ಮುಖ್ಯ ಸರ್ಕಲ್ಗೆ, ಅದಿಲ್ಲದೆ ಹೋದರೆ ವೃತ್ತ ಮಾಡೋಕ್ಕಾಗೋದಿಲ್ಲ. ಆ ಕೇಂದ್ರ ಬಿಂದು ಇರಬೇಕು. ಅಲ್ಲಿಂದ ಒಂದಿಷ್ಟು ಅಳತೆ ದೂರ ಇಟ್ಕೊಂಡು ಅದನ್ನು ತ್ರಿಜ್ಯ ಅಂತ ಕರಿತೇವೆ. ಅಲ್ಲಿಂದ ಹೀ ಗುಂಡು ತಿರುಗಿಸಿದರೆ, ಕೇಂದ್ರ ಬಿಂದು ಮಧ್ಯವಾಗಿ ಇಟ್ಕೊಂಡು ತಿರುಗಿಸಿದರೆ ಒಂದು ವೃತ್ತ ಅಂತಾಯ್ತು. ಅದು ಪರಿಧಿ ಅಂತ ಕರಿತೇನೆ, ಸರ್ಕಂಫರೆನ್ಸ್, ಹೊರಗಡೆ ಸುತ್ತಾಗುವಂಥದ್ದು.
ಭಾಳ ಸುಲಭ ಇದೆ, ಏನು ಹೇಳೋಕ್ಕಾಗಲ್ಲ. ಕೇಂದ್ರ ಬಿಂದುವಿಂದ ತ್ರಿಜ್ಯ ತಗೊಂಡು ತಿರುಗಿಸಿದ್ರೆ ಒಂದು ಪರಿಧಿ ಆಯಿತು, ಒಳಗಿನ ಭಾಗ ಎಲ್ಲ ವೃತ್ತ ಅಂತ ಕರಿತೇವೆ. ದಯವಿಟ್ಟು ಗಮನಿಸಿ, ಒಂದು ಕೇಂದ್ರ ಬಿಂದು ಇದೆ, ಅಲ್ಲಿಂದ ಪರಿಧಿಯನ್ನು ಮುಟ್ಟುವಂಥ ಒಂದು ತುದಿ ಇದೆಯಲ್ಲ, ಅದು ತ್ರಿಜ್ಯ. ಒಂದು ತುದಿಯನ್ನು ಮಾತ್ರ ಮುಟ್ತದೆ. ಆದರೆ ಇನ್ನೊಂದಿದೆ ವ್ಯಾಸ ಅಂತ, ಅದು ಡಯಾಮೀಟರ್. ಅದು ಒಂದು ತುದಿಯಿಂದ ಇನ್ನೊಂದು ತುದಿ ಮುಟ್ಟುವಂಥದ್ದು, ಅದೊಂದೇ, ಮತ್ತೆಲ್ಲೂ ಇಲ್ಲ. ಮತ್ತೆ ಹಾಗೆ ನೋಡಿದರೆ ವೃತ್ತದಲ್ಲಿ ಎಲ್ಲಿಂದ ಎಲ್ಲ ಜೋಡಿಸ್ಬೋದು, ಆದರೆ ಕೇಂದ್ರದ ಮೂಲಕ ಹೋಗ್ಬೇಕದು. ಎಷ್ಟು ಚೆನ್ನಾಗಿದೆ ನೋಡಿ, ಜಾಮೆಟ್ರಿ ಕೂಡ ಎಷ್ಟು ಫಿಲೋಸಾಫಿಕಲ್ ಆಗೋಕೆ ಸಾಧ್ಯ ಇದೆ ಅನ್ಸ್ಬಿಡ್ತು ಅವ್ರು ಹೇಳಿದಾಗ. ಕೇಂದ್ರದ ಮೂಲಕನೇ ಹೋಗಬೇಕು, ಕೇಂದ್ರ ಬಿಟ್ಟು ಹೋದರೆ ವ್ಯಾಸ ಅಂತ ಆಗೋದಿಲ್ಲ. ಅಂದರೆ ಒಂದು ಪರಿಧಿಯ ಸರ್ಕಂಫರೆನ್ಸ್ ಒಂದು ತುದಿಯಿಂದ ಮತ್ತೊಂದು ತುದಿಯನ್ನು ಮುಟ್ಟಿ ಕೇಂದ್ರದ ಮೂಲಕ ಹೋಗುವಂಥ ಗೆರೆಗೆ ನಾವು ವ್ಯಾಸ ಅಂತೀವಿ. ಕೇಂದ್ರವನ್ನು ಬಿಟ್ಟಿಲ್ಲ, ಎರಡು ತುದಿಯನ್ನು ಮುಟ್ಟಿದೆ. ಎರಡು ತುದಿಯನ್ನು ಮುಟ್ಟಿ ಕೇಂದ್ರವನ್ನು ಬಿಡದೇ ಇರುವಂಥ ಒಂದೇ ಒಂದು ಗೆರೆ ಅಂದರೆ ಅದು ವ್ಯಾಸ ಮಾತ್ರ.